ವೀಕ್ಷಕರೇ, bigboss ಹತ್ತನೆಯ ಸೀಸನ್ ಸ್ಪರ್ಧೆ ಕ್ಷಣ ಕ್ಷಣಕ್ಕೂ ರೋಚಕವಾಗುತ್ತಿದೆ. ಫಿನಾಲೆಯಲ್ಲಿ ಆರನೆಯ ಸೇರ್ಪಡೆಯಾಗಿ ಕಾರ್ತಿಕ್ ಇದ್ದಾರೆ. ಸಂಗೀತ ಪ್ರಕಾರ ಸಂಗೀತ ಪ್ರಥಮ, ಪ್ರತಾಪ್ ಎರಡನೇ ಸ್ಥಾನ, ಮೂರನೆಯ ವಿನಯ್, ನಾಲ್ಕನೇ ತುಕಾಲಿ, ಐದನೆಯ ವರ್ತೂರ್, ಆರನೇ ಸ್ಥಾನದಲ್ಲಿ ಕಾರ್ತಿಕ್ಕರನ್ನು ನಿಲ್ಲಿಸಿದ್ದಾರೆ. ಇದು ಸಹ ಕಾರ್ತಿಕ್ ಅವರಿಗೆ ಅಸಮಾಧಾನ ತಂದಿದೆ. ಇದಕ್ಕೆ ಸಂಗೀತನೇ ಕಾರಣ ಎಂದು ಪುನಃ ಅವರಿಬ್ಬರಲ್ಲಿ ವಾಗ್ಯುದ್ಧ ಶುರುವಾಗಿದೆ. ಪ್ರಾರಂಭದಲ್ಲಿ ಸಂಗೀತ ಕಾರ್ತಿಕ್ನನ್ನು ಉಪಯೋಗಿಸಿ ಅವರನ್ನು ಮೆಟ್ಟಿಲು ಮಾಡಿ ಮೇಲೆ ಬಂದವಳು ಇದ್ದಕ್ಕಿದ್ದಂತೆ ದೂರವಾಗಿ ಯಶಸ್ವಿಯಾದ ಮೇಲೆ ಮರೆತು ಬಿಟ್ಟಳು, ಕೈ ಕೊಟ್ಟಳು ಎಂದು ಕಾರ್ತಿಕ್ನ ಅಳಲು. ವಾಸ್ತವವಾಗಿ ಕಾರ್ತಿಕ್ ಕೂಡ ಒಬ್ಬ ಉತ್ತಮ ಸ್ಪರ್ಧಿ. ಅವರು ಸ್ವತಂತ್ರವಾಗಿ ಸಾಕಷ್ಟು ಟಾಸ್ಕ್ಗಳಲ್ಲಿ ಗೆದ್ದವರು. ಅವರು ಎಲ್ಲದರಲ್ಲೂ ಸೈ ಎನಿಸಿಕೊಂಡು ಕಿಚ್ಚನ ಚಪ್ಪಾಳೆ ಗಿಟ್ಟಿಸಿಕೊಂಡವರು. ಇಂತಿಪ್ಪ ಕಾರ್ತಿಕ್ ಮೊದಲು ಸಂಗೀತರೊಂದಿಗೆ, ತನಿಷಾ ನಮ್ರತಾರೊಂದಿಗೆ ಸ್ವಲ್ಪ ಅತಿರೇಕದ ಸ್ನೇಹ ಸಲುಗೆಯಿಂದ ನಡೆದುಕೊಂಡು ಕೊನೆ ಕೊನೆಗೆ ಆಟದ ಕಡೆಗೆ ಗಮನ ಕಡಿಮೆ ಆಗಿ ಈ ದುಸ್ಥಿತಿ ತಂದುಕೊಂಡರು ಎಂದು ಅವರ ಅಭಿಮಾನಿಗಳ ಅಳಲು. ಇದು ಯಾವುದೇ ಅತಿರೇಕವಲ್ಲ, ಬರೀ ಸ್ನೇಹ ಅಷ್ಟೇ ಎಂದು ಯಾರನ್ನು ನೋಯಿಸುವ ಉದ್ದೇಶ ಇಲ್ಲ. ನಾನು ಸ್ಪರ್ಧಿ, ಆಟಕ್ಕೋಸ್ಕರ ಬಂದವನು, ಯಾವುದೇ ರೊಮ್ಯಾನ್ಸ್ ಮಾಡಲು ಬಂದವನಲ್ಲ. ಸ್ವತಂತ್ರವಾಗಿ ಆಡಬಲ್ಲೆ, ಹಾಗೆ ಪರಿಗಣಿಸಿ ಸಾಕು ಎಂದು ಅವರ ಅಭಿಮಾನಿಗಳಲ್ಲಿ ಅವರ ಮನವಿ. ತುಕಾಲಿಯವರು ಹಾಸ್ಯ ಕಮೆಡಿಯನ್ನಾಗಿ ವರ್ತೂರು ತಮ್ಮದೇ ಆದ ಅಭಿಮಾನಿ ಬಳಗವನ್ನು ಹೊಂದಿದ್ದರು. ಕಾರ್ತಿಕ್ ಅವರಿಬ್ಬರಿಗಿಂತ ಅಲ್ಲಿ ಆಟ, ಟಾಸ್ಕ್, ಇತರ ಚಟುವಟಿಕೆಯನ್ನು ಹೋಲಿಸಿದರೆ ಮುಂದೆ ಇದ್ದಾರೆ ಎಂಬುದು ವಾಸ್ತವ. ಇಲ್ಲಿ ಆಟ ಮುಖ್ಯ ಅಲ್ಲ, ಟಾಸ್ಕ್ ಮುಖ್ಯ ಅಲ್ಲ. ಹಾಗಿದ್ದರೆ ಒಲಿಂಪಿಕ್ ಸ್ಪರ್ಧೆಗಳೇ ಇರುತ್ತಿದ್ದರೋ? ಮನುಷ್ಯ ಹೇಗೆ ಮನುಷ್ಯನಂತೆ ಬದುಕುವುದನ್ನು ತೋರುವ ಸತ್ಯ ಚಿತ್ರಣವೇ bigboss ಎಂದು ವರ್ತೂರ್ ಅವರ ವಾದ, ಅಭಿಪ್ರಾಯ. ನನ್ನನ್ನು ತಮಾಷೆ ಹಾಸ್ಯ ಇದು ಈ ಮನೆಗೆ ಅಗತ್ಯವಿದೆ, ನನ್ನದು ಬಹುಪಾಲು ಕೊಡುಗೆ ಇದೆ, ನಾನು ಮುಖ್ಯ ಎಂದು ತುಕಾಲಿ ಹೇಳುತ್ತಾರೆ. ಈ ಮಧ್ಯೆ ತನ್ನನ್ನು ದಾಳವಾಗಿ ಸಂಗೀತ ಉಪಯೋಗಿಸಿಕೊಂಡರು ಎಂದು ಕಾರ್ತಿಕ್ ಕಿಚ್ಚನ ಪಂಚಾಯಿತಿಯಲ್ಲಿ ವಾದ ಮಾಡಿದರೆ ಸಂಗೀತ ಅದಕ್ಕೆ ಯಾವುದೇ ಆಧಾರ ಇಲ್ಲ ಎಂದು ಕೌಂಟರ್ ಕೊಟ್ಟು ಸಮರ್ಥವಾಗಿ ಅಲ್ಲಗಳೆದರು. ಕಾರ್ತಿಕ್ ಸಂಗೀತ ಮಾತಿನ ಮಹಾಯುದ್ಧದ ಆಟದಲ್ಲಿ ಆಟದ ಸ್ವಾರಸ್ಯವೇ ಹಾಳಾಗುತ್ತಿದೆಯೇ? ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ ಮಿತ್ರರೇ. ಇದು ಆಲ್ಫಿಟ್ ಯೂಟ್ಯೂಬ್ ಚಾನಲ್.